ಏಯ್ ಏಯ್ ಓ ಮಾಡ್ತೀನಿ ಇರಾಕ, ನೆಟ್ವರ್ಕ್ ಇಲ್ಲ. ಒಂದ್ಸತಿ ಕಟ್ ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ. ನೆಟ್ವರ್ಕ್ ಇಲ್ಲ, ಎಲ್ಲೂ ಮಾಡಿ ಇಲ್ಲಿ ಮಾಡ್ತೀನಿ ಇರು.
ನಿಮ್ಮದು ಅಣ್ಣವಾರಿ ಏನಾಯ್ತು ವ್ಯಾಪಾರ?
80.
80,000. ಒಂದು ವರ್ಷದ?
2 ವರ್ಷದ.
2 ವರ್ಷದ್ದು. ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. ಯಾವೂರು?
ಬೆಂಗಳೂರು.
ಬೆಂಗಳೂರು. ಬೆಂಗಳೂರು ಹತ್ರ ಹೊಸಕೋಟೆ.
ಹೊಸಕೋಟೆ.
ಬರೀ ಬಿಟ್ಟಿದ್ರ ಹಸ್ಗಳಿಗೆ? ಎಷ್ಟು ವರ್ಷ ಬಿಟ್ಟಿದ್ರ?
4 ವರ್ಷ.
4 ವರ್ಷ ಬಿಟ್ಟು.
ನನ್ನ ಹತ್ರ ಇರೋ
ನಿಮ್ಮವ ಮಾತ್ರ ಬಿಟ್ಟಿದ್ರ? ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಇದು 30 ಹೇಳ್ತಾ ಇದ್ದೀನಿ. 30.
ಇದು ಒಂಟಿನ?
ಒಂಟಿ ಎಲ್ಲ ಒಂಟಿ ಒಂಟಿ ಎಲ್ಲ ಹಸು.
ಒಂಟಿ 30. ಓರಿನ? ಕಟ್ಸು. ಇವಕ್ಕೆ
ಈಗ 35.
ಜೊತೆನಾ ಒಂಟಿನ?
ಒಂಟಿನೇ ಎಲ್ಲ.
ಒಂಟಿ 35. ಅದು 35?
ಅದು 40,000.
ಅದು 40,000, ಅದು 35,000. ಹೊಸಕೋಟೆನಾ? ಯಾವಾಗ ಬನ್ನಿರಿ?
ಹಾಂ, 4 ದಿನ ಆಯ್ತು ಅಣ್ಣ ಬಂದು.
4 ದಿನ ಆಯಿತು. ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಅಣ್ಣ ನಾವು ಮಾಗಡಿಗೆ ಹೋಯ್ತೀರಿ, ಸಪ್ಲಮ್ಮನ್ಗೆ ಹೋಯ್ತೀರಿ, ಇದು ಇಲ್ಲಿಗೆ ಬರ್ತೀರಿ, ಇಷ್ಟೇ ಮೂರೇ ಜಾತ್ರೆನೇ ಬರೋದು.
ಹಾಂ ಹಾಂ ಹಾಂ. ಎಷ್ಟು ಮೂರೇ. ನಿಮ್ಮ ಹೆಸರು?
ಶ್ರೀಕಾಂತ್ ಅಂದ್ಬಿಟ್ಟು.
ಚೇತನ್.
ಶ್ರೀಕಾಂತ್.
ಶ್ರೀಕಾಂತ್. ಫೋನ್ ನಂಬರ್ ಹೇಳಿ. ಹಾಂ ಹಾಂ.
720-421-5052. ಯಾವ ಚಾನಲ್ ಅಣ್ಣ?
30 6 3 ಎಷ್ಟಿದು? 5 6 6 3 18, 180.
ನಾನು 7 ತಿಂಗಳು ಖಾಲಿ ಸ್ಥಾನ ತಂದಿದ್ದೆ 1 ಲಕ್ಷಕ್ಕೆ ಪರಿಕರ ಹಾಕಿದ್ದೆ. ಆಯ್ತಾ? ಜಾತ್ರೆಯಲ್ಲಿ 3 ಜಾತ್ರೆ ಬಂದಾಗಲ್ಲ, ಮುಂದೆ ವರ್ಷಕ್ಕೂ ಆಗಲ್ಲ, 10 ವರ್ಷಕ್ಕೂ ಆಗಲ್ಲ ಸರಿಯಾಗಿ. ನಾನು ಹೇಳಿದ್ದು ನಾನು ಹಿಂಗೆ ಅಂತ
ಅಣ್ಣ ಯಾವೂರಣ್ಣ?
5 ಕಿಲೋಮೀಟ್ರು 5 ತುಳಿತ
ನಾವು ನಾಗಮಂಗಲ ಸರ್.
ನಾಗಮಂಗ್ಲ. ಹಾಂ ಹಾಂ. ಯಾವತ್ತು ಬಂದ್ರಿ?
ನಾವು ಭಾನುವಾರನೇ ಬಂದ ಸರ್.
ಭಾನುವಾರ ಬಂದ್ರಿ. ಯಾವ್ಯಾವ ಜಾತ್ರೆ ಮಾಡ್ತಾರ?
ನಾವು ಇದು ಘಾಟಿ ಸುಬ್ರಹ್ಮಣ್ಯ,
ಅದಕ್ಕೆ ಇಲ್ಲೇ ಹಿಡಿದಿದ್ವಿ.
ಹಾಂ
ಅಲ್ಲೇ ಚೆನ್ನಾಗಿ ಕಾಣ್ಬೋದು, ಇಲ್ಲೇ ಚೆನ್ನಾಗಿ
ಅದು ಬಿಟ್ಟರೆ ಚುಂಚನಕಟ್ಟೆ,
ಹಾಂ
ಕಾಣ್ಬೋದು. ಒಟ್ಟಿನಲ್ಲಿ ಒಟ್ಟಾರೆ
ಅದಾದಮೇಲೆ ಬಸವನಗುಡಿ,
ಇಲ್ಲ ಹಾಸನದಲ್ಲಿ ಮೈಸೂರು
ಹಾಂ
ಹೇಮಗಿರಿ,
ಹಾಂ
ಸಿದ್ಧಗಂಗೆ, ಮುಡುಕ್ತಾರೆ, ಆಮೇಲೆ ಬೇಬಿ, ಸಿದ್ಧಗಂಗೆ.
ಹಾಂ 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 ಹಾಂ. ನಿಮ್ಮ ಹೆಸರು?
ಮಧುಸೂದನ್ ಅಂತ.
ಮಧುಸೂದನ್. ಫೋನ್ ನಂಬರ್ ಹೇಳಿ.
97
ಹಾಂ
ಶಂಕ್ ಇವು ಬಿಟ್ರೆ ಬೇರೆ ಇಲ್ವಾ?
43
ಹಾಂ
ಇಲ್ಲ, ಖಾಲಿ ಆಗೋದು ಎಲ್ಲ
70
ಹಾಂ ಹಾಂ.
ಸ್ವಲ್ಪನೇ ತಂದಿದ್ದೀನಿ, ಏನಿದು ನಾವು ಇನ್ನೂ ಘಾಟಿಗೆ ಹೋಗ್ತೇವೆ.
2035.
ಹಾಂ, ಘಾಟಿಗೆ.
ಘಾಟಿಗೆ ಹೋಗೋದು ನಿಧಾನ ಅಲ್ಲ.
ಹ್ಞೂ ಹ್ಞೂ.
ತಮಿಳ್ನಾಡಿಗೆ ಹೋಗಿಲ್ಲ. ತಮಿಳ್ನಾಡಿಗೆ ಹೋಗ್ತಾರೆ, ಇಲ್ಲ ಇಲ್ಲ ಅಂತ.
ಘಾಟಿ ಜಾತ್ರೆ ದೊಡ್ಡ ಜಾತ್ರೆ, ಜನವರಿ.
ಹಾ, ಜನವರಿ 15ಕ್ಕೆ.
ಹಾಂ, ನಾನು ಹೋದ ಡಿಸೆಂಬರ್.
ಜನವರಿ ಅಲ್ಲ, ಡಿಸೆಂಬರ್ 15ಕ್ಕೆ. ಜನವರಿ 1ಕ್ಕೆ ಚುಂಚನಕಟ್ಟೆ.
ಅಪ್ಪ, ನಿಮ್ಮವ ಇವು? ನಿಮ್ಮವ? ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ ಬೀಜರ್ಗ 65.
ಹಾಂ. ಎಬ್ಬರ್ಸ್ರಲ್ಲಿ.
65.
65,000ನಾ?
ಹಾಂ.
ಎಬ್ಬರ್ಸಿ. ಬಿದ್ದೋರಿನಾ?
ಹ್ಞೂ, ಬಿದ್ದವ್ರಿ.
ಯಾವೂರು?
ಕೊಂಡಜ್ಜಿ.
ಕೊಂಡಜ್ಜಿ.
ಹ್ಞೂ.
ಹಾಂ, ಅವು ಬಿದ್ದೋರಿನಾ?
ಹ್ಞೂ, ಅವು ಬಿದ್ದವ್ರಿ.
ಹಾಂ ಹಾಂ, ಕೊಂಡಜ್ಜಿ ಯಾವ ತಾಲೂಕು?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು, ಕೊಂಡಜ್ಜಿ.
ಹ್ಞೂ.
ನಿಮ್ಮ ಹೆಸರು?
ಸಣ್ಣಪ್ಪ.
ಸಣ್ಣಪ್ಪರು. ಇದೆಷ್ಟು, ಒಂದು ವರ್ಷದ ಇದು?
ಯಾವ್ದು, 2 ವರ್ಷ.
2 ವರ್ಷದ್ದು. ಹಾಂ ಹಾಂ. ಹಾಂ, ಇಲ್ಲ ಹೋಗ್ಯಾರ. ಏನು ಹೇಳ್ತಾವ್ರೆ? ಹಾಂ, 75? ಎಷ್ಟು ಕಡೆಯಲ್ಲಲ್ವಾ? ಯಾವೂರು? ಕ್ಯಾಸಂದ್ರ, ತುಮಕೂರು. ಹಾಂ ಹಾಂ. ಇವು ಯಾರವು?
ನಿಮ್ಮ ವಾರಿಕರ್ಗಳು ಏನು ಹೇಳಿದ್ರಿ ವ್ಯಾಪಾರ?
ಇವು 75.
ಜೊತೆನಾ? ಜೊತೆ 75,000.
75,000.
ವರಿಕರ್ಗಳ
ಹೋರಿಕರ.
ಯಾವೂರು?
ನಾಗಮಂಗಲ.
ನಾಗಮಂಗಲ. ಹಾಂ ಹಾಂ. ಆ ಕಡೆಗೆ ಏನು ಹೇಳಿದ್ರ?
ಅದಕ್ಕೆ 35.
35,000. ಈ ಕಡೆ ಓಕೆ.
ಹಾಂ,
ಇದು ಅವರವ ನಿಮ್ಮವ?
ಕೊಟ್ರೆ
ಜೊತೆಲಿ ಮುಗಿಸು.
ಅದೇ ಒಂದು ಕೆ ಬಂತು.
ಒಂದು ಕೇಕ್ ಕೊಡು ಗಂಡ ಆಯ್ತಾನೆ. ಹ್ಞೂ, ವಯಸ್ಸಲ್ಲಿ ಉಳ್ಕೊಳ್ಳಿ.
ಇದಾತ್ಕರ ಏನು ಹೇಳಿದ್ರ?
ನಮ್ದಣ್ಣ 17.5.
17,500 ವರಿಕರ.
ಹಾಂ,
ಇದಕ್ಕೆ ಇದು
ಹೆಣ್ಗಾರ ಇದು, ಹೆಣ್ಗಾರ ಇದು.
ಅದು 45.
45, 4,500ನ?
45.
ಕರೆಕ್ಟಾಗಿ ಹೇಳಿ.
45 ಸಾಕಾರ.
45
ಹಾಂ,
ಇಲ್ಲಿ 35 ಹೇಳಲ್ಲ.
ಸರಿಯಾಗಿ ಹೇಳಿ. 45 ಅಂದರೆ ಜನ ಓಡಾಡ್ಬಿಡ್ತಾರೆ. ಹಾಂ, ಇವಕ್ಕೇನು ಹೇಳಿದ್ರ?
35 35 ಕೊಡಿ.
ಶಿವಪ್ಪ.
ನಮಗೆ ಕೊಡ್ರಿ.
ನೀವು ಏನು ಹೇಳಿದ್ರ?
ಅವ 52.
ಹಾಂ, 52,000 ವರಿಕರ್ಗಳು ಕಟ್ಸು.
ಹ್ಞೂ, ಕಟ್ಸಿವು. ಹಾಂ,
ಅವೇನು ಹೇಳಿದ್ರ?
ಅವು ಓರಿ.
ಹ್ಞೂ, ಇವಕ್ಕೇನು ಹೇಳಿದ್ರ?
ಅವು 48.
48,000. ಯಾವೂರು?
DN Pura.
ಹಾಂ, DN ಪುರ ಅಂದರೆ?
DN Pura. ಇಲ್ಲಿ ದಣ್ಣಾಯಕಪುರ ಅಂತ, ತುರುವೇಕೆರೆ ತಾಲೂಕು.
ಹಾಂ ಹಾಂ, ಯಾವ ತಾಲೂಕು? ಹಾಂ ಹಾಂ, ನಿಮ್ಮ ಹೆಸರು?
ಶಿವಣ್ಣ.
ಹ್ಞೂ, ಶಿವಣ್ಣ. ಯಾವಾಗ ಬಂದ್ರಿ?
ನಾವು ನೆನ್ನೆ ಬಂದ ಗೌಡ್ರೆ.
ನಿನ್ನೆ ಬಂದ್ರಿ.
ಹಾಂ,
ಹ್ಞೂ ಹ್ಞೂ, ವ್ಯಾಪಾರ ಆಗಿಲ್ಲ ಇನ್ನು?
ಇಲ್ಲ ಇಲ್ಲ ಗೌಡ್ರೆ, ಕೇಳ್ತಾರೆ ಹೋಯ್ತಾರೆ.
ಹ್ಞೂ, ಯಾರು ಕೇಳಿಲ್ಲ. ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಎಲ್ಲ ಎದುರು ಹೋಯ್ತೀವಿ ಗೌಡ್ರೆ ನಾವು.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹಾಂ ಹಾಂ, ಹೋದ್ರೆ ಏನು ಮಾಡ್ತೀಯ, ಬರೀ ಬರ್ತಾರೆ.
ಹಾಂ ಹಾಂ ಹಾಂ. ಸಾಕಿರೋದು ವ್ಯಾಪಾರನೋ?
ಹಾಂ, ಸಾಪ ಸತ್ತೋಯ್ತು.
ಎಲ್ಲ ಸಾಕಿರೋದು ವ್ಯಾಪಾರನೋ?
ನಿಂಗೆ ವ್ಯಾಪಾರ ಗೌಡ್ರೆ.
ವ್ಯಾಪಾರ. ಹಾಂ ಹಾಂ. ಅವ್ಯಾರ ಹಿಂದ್ಗಡೆ ಅವು
ಅವು 65 ಹೇಳ್ತಾ ಇದ್ದೀವಿ.
65
ಹಾಂ
ವರಿಕರ್ಗಳ
ಹಾಂ, ಬರೀ ಕರ್ಗಳು.
ಅವು ನಿಮ್ಮ ಹಿಂದ್ಗಡೆವು?
ಹಾಂ, 75.
ಅವಕ್ಕೇನು ಹೇಳಿದ್ರ? 75,000. ಹಾಂ ಹಾಂ. ಯಾವ ಊರು ನಿಮ್ಮದು?
ನಮ್ಮದು ದೊಡ್ಡ ಮಾರ್ಗನಲ್ಲಿ.
ದೊಡ್ಡ ಮಾರ್ಗೋನಹಳ್ಳಿ.
ಹಾಂ, ತುರುವೇಕೆರೆ ತಾಲೂಕು.
ಹಾಂ ಹಾಂ. ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್. ಹಾಂ, ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಹಾಂ, ನಾವು ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹ್ಞೂ, ಎಲ್ಲ ಜಾತ್ರೆಗೆ ಹೋಗ್ತೀರಾ? ಫೋನ್ ನಂಬರ್ ಹೇಳಿ.
ಫೋನ್ ನಂಬರು ಅಯ್ಯೋ ನಮ್ಮ ಬಾಯಲ್ಲಿಲ್ಲ.
ಇಲ್ವಾ? ಸರಿ.
ನಿಮ್ಮವರಣ್ಣ?
ಹಾಂ.
ಏನು ಹೇಳಿದ್ರ?
ಅವು 48.
48,000. ಇದಕ್ಕೇನು ಹೇಳಿದ್ರ?
ಅದು ನಮ್ದಲ್ಲ ಕಣ.
ನಿಮ್ದಲ್ವಾ? ನಿಮ್ದಲ್ವಾ?
ಹಾಂ.
ಇದು 48.
ಹಾಂ.
ವರಿಗಳು.
ಹಸಿ ಮೊಳಕ.
ಹಾಂ ಹಾಂ, ಮಣ್ಕ ಹಸಿನ ಮಣ್ಕ ಕಟ್ಸು.
ಹಾಂ, ಖರ್ಚು.
ಇದಕ್ಕೇನು ಹೇಳಿದ್ರ?
ಅದಕ್ಕೆ 28.
28,000. ಇದು ಕಟ್ಸ?
ಹಾಂ.
ಇದಕ್ಕೆ ವರಿ?
ಓರಿ ಅದು 45.
42.
42,000. ಆ ಕಡೆದು?
ಅದು 65.
65,000. ಹಸುನಾ?
ಏ ಬಾರ ಸುಮ್ಮನೆ.
ತಗೊಳ್ಳಿ.
ಅಣ್ಣ, ಯಾವೂರಣ್ಣ?
ನಮ್ದು ಇಲ್ಲೇ ಕೊಮ್ಮರದಹಳ್ಳಿ.
ಕೊಮ್ಮರ?
ದೇವನಹಳ್ಳಿ.
ಕೊಮ್ಮರ ದೇವನಹಳ್ಳಿ. ಹಾಂ ಹಾಂ.
ಬಾಯಿನ ಎಲ್ಲಿ ಹೋಗ್ತೀಯಾ? ಹೋ ಬಾಯಿಲಿಗೆ.
ಹಳ್ಳಿ ಕಾರ್ತಳಿನಾ? ನಿಮ್ದಾ? ಏನು ಹೇಳಿದ್ರ ವ್ಯಾಪಾರ? 85,000. ವರಿ ಇನ್ನೂ ಅಲ್ಲಾಗಿಲ್ಲ. ಅವು ನಿಮ್ಮವ?
ಕರುನಾಡ ಕ್ರಿಯೇಷನ್ ಯಾವ್ದು ನಿಮ್ದು?
85,000.
ಕರ್ನಾಟಕನ? ನಾನು ಡೈಲಿ ನೋಡ್ತೀನಿ ಕಣ್ರಿ ನಾನು.
ಇವಕ್ಕೇನು ಹೇಳಿದ್ರ?
ನೋಡ್ತೀರಾ?
ಮೊಬೈಲಲ್ಲಿ.
ಇವಕ್ಕೇನು ಹೇಳಿದ್ರ?
62.
ಕರ್ನಾಟಕ.
2.
62,000.
ಹಸು.
ಕಟ್ಸುಗಳು.
ಟವರ್ ಇಲ್ಲ ಕಣೆ.
ಆ ಕಡೆ ನಿಮ್ಮವ?
ಇಲ್ಲ, ನಮ್ಮವಲ್ಲ.
ಕರುಗಳಿಗೆಲ್ಲ ನಾವು ಹಾಲು ಕರ್ಕೊಂಡು ಹೊಸ ಹೊಸ ಗಾಡಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ರೂಢಿ ಮಾಡೋ ಸರಿ ಗಾಡಿ ಮಾಡಿ.
ಇವಕ್ಕೇನು ಹೇಳಿದ್ರ ಸೀಮೆ ಕರುಗಳಿಗೆ?
ಸೀಮೆ ಕರುಗಳು ಇಲ್ಲ, ಅವರೆಲ್ಲ ಹೋಗಾರ.
ಇಲ್ಲ ಹೋಗ್ಯಾರ?
ಮೆರವಣಿಗೆ ಇತ್ತರಕ್ಕೆ ಹೋಗಾರೆ ಹೂವು.
ಹ್ಞೂ ಹ್ಞೂ.
ನೋಡಿ, ಹಿಂಗಿದ್ದ ನಮ್ಮ ಈಗ ಈ ಮಟ್ಟ ಆಗಿದೆ.
ಇಲ್ಲೊಂದ್ ಜೊತೆ ಅವ ನೋಡೋಣ.
ಹ್ಞೂ, ಎಲ್ಲವೇ?
ಊರಲ್ಲವೇ.
ಹ್ಞೂ ಹ್ಞೂ.